ಹಲೋ ಸ್ನೇಹಿತರೆ, ನಮಸ್ತೆ. Welcome to Karnataka Job News YouTube channel. ವೀಕ್ಷಕರೇ, ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾದಲ್ಲಿ ಖಾಲಿರ್ತಕ್ಕಂಥ ಮುನ್ನೂರೊಂಬತ್ತು ಜೂನಿಯರ್ ಎಕ್ಸಿಕ್ಯೂಟಿವ್ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಸೊ ಆ ನೇಮಕಾತಿ ಕುರಿತಂತೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ವಾಚ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಸ್ನೇಹಿತರೆ, ಏರ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾದಲ್ಲಿ ಜೂನಿಯರ್ ಎಕ್ಸಿಕ್ಯೂಟಿವ್ ರಿಕ್ರೂಟ್ಮೆಂಟ್ ನಡೀತಾ ಇದೆ. ಏರ್ ಟ್ರಾಫಿಕ್ ಕಂಟ್ರೋಲ್ ವಿಭಾಗದಲ್ಲಿ ಖಾಲಿ ಇರತಕ್ಕಂಥ ಜೂನಿಯರ್ ಎಕ್ಸಿಕ್ಯೂಟಿವ್ ಹುದ್ದೆಗಳು. ಸೊ ಒಟ್ಟು ಹುದ್ದೆಗಳು ಬಂದುಬಿಟ್ಟು ಮುನ್ನೂರ ಒಂಬತ್ತು ಹುದ್ದೆಗಳು ಇದೆ. ಅದರಲ್ಲಿ ಅನ್ರಿಸರ್ವ್ಡ್ಗೆ, ಅಂದರೆ ಜನರಲ್ಗೆ ನೂರ ಇಪ್ಪತ್ತೈದು ಇದೆ. ಇ ಡಬ್ಲ್ಯೂ ಎಸ್ಗೆ ಮೂವತ್ತು ಹುದ್ದೆಗಳು, ಒ ಬಿ ಸಿ ಅವರಿಗೆ ಎಪ್ಪತ್ತೆರಡು ಹುದ್ದೆಗಳು, ಹಾಗೆ ಶೆಡ್ಯೂಲ್ಡ್ ಕಾಸ್ಟ್ಗೆ ಐವತ್ತೈದು, ಶೆಡ್ಯೂಲ್ಡ್ ಟ್ರೈಬ್ಗೆ ಇಪ್ಪತ್ತೇಳು ಹುದ್ದೆಗಳು ಖಾಲಿ ಇವೆ. ಇದಕ್ಕೆ ಕ್ವಾಲಿಫಿಕೇಷನ್ ಏನು ಬೇಕು ಅಂದರೆ, regular bachelor degree of three years in science, ಅಂದರೆ ಬಿ ಎಸ್ ಸಿಯನ್ನು ಮುಗಿಸಿರಬೇಕು. ಫಿಸಿಕ್ಸ್ ಮತ್ತು ಮ್ಯಾಥಮೆಟಿಕ್ಸನ್ನು ನೀವು ಸಬ್ಜೆಕ್ಟನ್ನಾಗಿ ತೆಗೆದುಕೊಂಡಿರಬೇಕಾಗತ್ತೆ ಬಿ ಎಸ್ ಸಿಯಲ್ಲಿ. ಅಥವಾ bachelor degree in engineering in any discipline, ಯಾವುದೇ ವಿಷಯದಲ್ಲಿ ಇಂಜಿನಿಯರಿಂಗ್ ಪದವಿಯನ್ನು ಮುಗಿಸಿದ್ರೂ ಕೂಡ ನಡೆಯುತ್ತೆ. ಏಜ್ ಲಿಮಿಟು ಇಪ್ಪತ್ತೇಳು ವರ್ಷ. ಇಪ್ಪತ್ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸರಿಯಾಗಿ ಇಪ್ಪತ್ತೇಳು ವರ್ಷವನ್ನು ಮೀರಿರಬಾರ್ದು ಅಂತ ಇದೆ. ರಿಲ್ಯಾಕ್ಸೇಷನ್ ಇರುತ್ತೆ. ಎಸ್ ಸಿ ಎಸ್ ಟಿಗೆ ಐದು ವರ್ಷ, ಒ ಬಿ ಸಿ ಅವರಿಗೆ ಮೂರು ವರ್ಷ ರಿಲ್ಯಾಕ್ಸೇಷನ್ ಮತ್ತು ಅಂಗವಿಕಲ ಅಭ್ಯರ್ಥಿಗಳಿಗೆ ಅವರ ಕ್ಯಾಟಗರಿಯಲ್ಲಿ ಈಗಾಗಲೇ ಇರ್ತಕ್ಕಂಥ ರಿಲ್ಯಾಕ್ಸೇಷನ್ಗೆ ಟೆನ್ ಇಯರ್ ಮತ್ತಷ್ಟು ರಿಲ್ಯಾಕ್ಸೇಷನ್ ಸಿಗುತ್ತೆ. ಇದರ ಪೇ ಸ್ಕೇಲ್ ನೋಡಿ. ಇದರ ಜೂನಿಯರ್ ಎಕ್ಸಿಕ್ಯೂಟಿವ್, ಇದು ಗ್ರೂಪ್ ಬಿ ಪೋಸ್ಟ್ ಇರುತ್ತೆ. ನಲವತ್ತು ಸಾವಿರ ಆ, ರೂಪಾಯಿಯಿಂದ ಒಂದು ಲಕ್ಷ ನಲವತ್ತು ಸಾವಿರ ರೂಪಾಯಿ ಕೂಡ ವೇತನ ಶ್ರೇಣಿ ಇರುತ್ತೆ. ಅದರ ಜೊತೆಗೆ H R A, D A ಮುಂತಾದ ಸೌಲಭ್ಯಗಳು ಕೂಡ ಇರುತ್ತೆ. ಇದರ ಆಯ್ಕೆ ವಿಧಾನ ಅಂತಂದರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರುತ್ತೆ. ಅದಾದ ನಂತರ ವಾಯ್ಸ್ ಟೆಸ್ಟ್ ಅಥವಾ ವೆರಿಫಿಕೇಷನ್ ಮುಂತಾದ ಆ, ಪ್ರಕ್ರಿಯೆಗಳು ಕೂಡ ಇರುತ್ತೆ. ಅದರ ಆಧಾರದ ಮೇಲೆ ಆಯ್ಕೆಯನ್ನು ಮಾಡಲಾಗುತ್ತೆ. ಸೊ ಅಪ್ಲಿಕೇಶನ್ ಫೀಸ್ ಇದೆ. ಒಂದು ಸಾವಿರ ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಅಪ್ಲಿಕೇಶನ್ ಫೀಸನ್ನು ಆನ್ಲೈನ್ ಮೂಲಕ ಪಾವತಿ ಮಾಡಬೇಕಾಗತ್ತೆ. ಹಾಗೆ ಎಸ್ ಸಿ, ಎಸ್ ಟಿ ಮತ್ತು ಅಂಗವಿಕಲ ಅಭ್ಯರ್ಥಿಗಳು, ಅದರ ಜೊತೆಗೆ ಮತ್ತು ಅಪ್ರೆಂಟೈಸ್ ಕೋರ್ಸ್ ಮುಗಿಸಿರ್ತಕ್ಕಂಥ ಜನರಲ್ ಅಭ್ಯರ್ಥಿಗಳು ಕೂಡ, ಅವರಿಗೆ ಅಪ್ಲಿಕೇಶನ್ ಫೀಸ್ ಅಂತೂ ಇರೋದಿಲ್ಲ. ಅಂದರೆ ಎಸ್ ಸಿ, ಎಸ್ ಟಿ, ಅಂಗವಿಕಲ ಅಭ್ಯರ್ಥಿಗಳ ಅಪ್ಲಿಕೇಶನ್ ಫೀಸ್ ಟೋಟಲಿ ಇಲ್ಲ. ಅದರ ಜೊತೆಗೆ ಯಾರು ಈ ಎ ಎ ಐನಿಂದ ಕಂಡಕ್ಟ್ ಮಾಡಿರ್ತಕ್ಕಂಥ ಒಂದು ಶಿಶಿಕ್ಷು ಕೋರ್ಸನ್ನು, ತರಬೇತಿಯನ್ನು ಮುಗಿಸಿರ್ತೀರೋ ಅಂತಹ ಅಭ್ಯರ್ಥಿಗಳು ಜನರಲ್ ಇದ್ದರು, ಒ ಬಿ ಸಿ ಇದ್ದರೂ ಅವರಿಗೆ ಅಪ್ಲಿಕೇಶನ್ ಫೀಸ್ ಇರೋದಿಲ್ಲ.
ಸೊ ಹಾಗೆ opening date for online application twenty five four two thousand twenty five, ಅಂದರೆ ಆ ಒಂದು ಏಪ್ರಿಲ್ ಇಪ್ಪತ್ನಾ ಇಪ್ಪತ್ತೈದರಿಂದ ಆರಂಭ ಆಗುತ್ತೆ. ಕೊನೆಯ ದಿನಾಂಕ ಮೇ ಇಪ್ಪತ್ತ್ನಾಲ್ಕನೇ ತಾರೀಕಿರುತ್ತೆ. ಸೊ ಅಪ್ಲಿಕೇಶನ್ ಸಬ್ಮಿಷನ್ ಮಾಡ್ತಕ್ಕಂಥವ್ರು A A I dot A E R O dot ವೆಬ್ಸೈಟ್ಗೆ ವಿಸಿಟ್ ಮಾಡಿ ಅರ್ಜಿಯನ್ನು ಸಲ್ಲಿಸಬಹುದು. ಗೆಳೆಯರೆ, ಇದಿಷ್ಟು ಕೂಡ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾದಲ್ಲಿ ಖಾಲಿ ಇರತಕ್ಕಂಥ ಮುನ್ನೂರೊಂಬತ್ತು ಹುದ್ದೆಗಳ ನೇಮಕಾತಿ ವಿವರ ಆಗಿದ್ದು, ಈ ಮಾಹಿತಿಯನ್ನು ಅಗತ್ಯ ಇರತಕ್ಕಂಥ ಎಲ್ಲ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಬರ್ತೇನೆ. ಈ ವಿಡಿಯೋಗೆ ಸ್ಕಿಪ್ ಆಗೋದಕ್ಕಿಂತ ಮುಂಚೆ ಲೈಕ್ ಮಾಡಿ. ನಮಸ್ಕಾರ.